ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಈ ಕಡೆ ಚಾರಿ ಅಮ್ಮ ಮುಖವಾಡನ ಕಳ್ಸಿ ಬೀಳ್ಸೋಕೆ ಮಸ್ತ್ ಪ್ಲಾನ್ ಅನ್ನ ಆರಾಧನಾ ಜೊತೆ ಸೇರಿ ಮಾಡಿದಾಗಿದೆ. ಹಾಗಿದ್ರೆ ಚಾರಿ ಬರ್ತದಾಗೆ ಈ ಕಡೆ ಅಮ್ಮುಗೆ ನಡುಕ ಶುರುವಾಗಿದೆ. ಅಂಥದ್ದೇನಾಯ್ತು? ಈ ಕಡೆ ಆ ಒಂದು ರಿಪೋರ್ಟ್ ಫೇಕ್ ಅನ್ನೋ ಸತ್ಯ ಎಲ್ಲರ ಮುಂದೆ ಬಟಾ ಬಯಲಾಗುದ್ರ ಜೊತೆಗೆ ಮದುವೆ ನಡೀತಾ ಇಲ್ವಾ, ಏನಾಗ್ತದೆ ತಿಳ್ಕೊಬೇಕು ಅಂದ್ರೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಇಲ್ಲಿ ಆರಾಧನಾ ತನ್ನ ಗಂಡನ ಮದುವೆನ ರೇಷ್ಮಾ ಜೊತೆ ಮಾಡಿಸೋದಕ್ಕೆ ಎಲ್ಲರ ಮನೆಯವರ ವಿರುದ್ಧ ಕಟ್ಕೊಂಡು, ಮಾವ ಅತ್ತೆ ಗಂಡನ ವಿರೋಧ ಕಟ್ಕೊಂಡು ಅಸಮಣೆ ಮೇಲೆ ಕೂರಿಸಿದಾಳೆ. ಈ ಕಡೆ ಸುಶಾಂತ್ಗೆ ಇಷ್ಟ ಇಲ್ಲ ಅಂದ್ರೂ ಕೂಡ ಇಲ್ಲಿ ಕಟ್ಟ ಹಾಕಿದಾಳೆ ಆರಾಧನಾ. ಜೊತೆಗೆ ಆ ಕಡೆ ಒಳಗಡೆ ತೆಂಗಿನಕಾಯಿ ತರೋಕ್ ಹೋಗಿದ್ದ ಆರಾಧನಾಗೆ ಚುಚ್ಚಿ ಮಾತನಾಡಿ ಆಗಿರೋ ಗಾಯನ ಮತ್ತಷ್ಟು ರಣಗಾಯ ಮಾಡುವುದಕ್ಕೆ ಮಹೇಶ್ ಮುಂದಾಗ್ತಾರೆ. ತಗೊಮ್ಮ ಜ್ಯೂಸ್ ಕುಡಿ, ಗಂಡನ ಮದುವೆಲಿ ಓಡಾಡೋದು ಅಂದ್ರೆ ಅಷ್ಟು ಸುಲಭನ? ತುಂಬಾ ಟಯರ್ಡ್ ಆಗಿರತ್ತೆ ನಿನಗೂ ಕೂಡ. ಒಮ್ಮೆ ಒಮ್ಮೆಲೆ ತಾಳಿ ಕಟ್ಟಿದ್ರೆ ಮುಗೀತು, ನಿನ್ ಗಂಡ ಎಂದಿಗೂ ಕೂಡ ನಿನಗೆ ಹತ್ರ ಆಗೋದು ಇಲ್ಲ, ಇನ್ ನಿನ್ ಗಂಡ ನಿಂದ ನೀನು ದೂರ ಆದಾಗೆ ಲೆಕ್ಕ, ನಿನ್ ಗಂಡ ಎಂದೂ ಕೂಡ ನಿನಗೆ ಸಿಗೋದಿಲ್ಲ ಅಂತ ಹೇಳ್ತಿದ್ರೆ ಆರಾಧನಾ ಕೆಂಡ ಕಾರ್ತದಾಳೆ. ಜೊತೆಗೆ ಈ ಕಡೆ ಮಹೇಶ್ ಅವರು, ನೋಡಮ್ಮ ಗಂಡನ್ ಬಿಟ್ಟು ಬಂದ ಹೆಣ್ಮಗಳಿಗೆ ಗಂಡನ್ ಬಿಟ್ಟವಳು ಹಾಗೆ ಹೀಗೆ ಅಂತ ಸಮಾಜ ಮಾತಾಡ್ಕೊಳ್ಳುತ್ತೆ, ಆದ್ರೆ ನೀನ್ ಯಾವ್ದಕ್ಕೂ ಯೋಚನೆ ಮಾಡ್ಬೇಡ, ನಮ್ಮನೆ ನಿನ್ಗೆ ತೆರ್ಕೊಂಡಿರುತ್ತೆ, ಕೆಲ್ಸಕ್ಕೆ ಹೋಗು, ಕೆಲ್ಸಕ್ಕೆ ಹೋದ್ರೆ ಎಲ್ವನ ಕೂಡ ಮರೀಬಹುದು ನೀನು, ಜೊತೆಗೆ ನಾನೇ ನಿನ್ಗೆ ಒಂದು ಕೆಲಸ ಹುಡ್ಕೊಡ್ತೀನಿ ಅಂತ ಹೇಳ್ತಾರೆ ಮಹೇಶ್ ಅವರು. ಆದ್ರೆ ಇಲ್ಲಿ ಆರಾಧನಾ ನನಗೆ ನಿಮ್ ಜೊತೆ ಮಾತನಾಡೋದಕ್ಕೆ ಇಷ್ಟ ಇಲ್ಲ ಅಂತ ಹೇಳಿ ಅಲ್ಲಿಂದ ಹೋದ್ರೆ ಏನಪ್ಪಾ ಇದು, ಇಷ್ಟೆಲ್ಲ ಆದ್ರೂ ಇವಳ ಅಹಂಕಾರಕ್ಕೇನು ಕಡಿಮೆ ಇಲ್ಲ, ಇವಳು ನಮ್ಮ ಮನೆಗೆ ಬಂದ್ರೆ ಖಂಡಿತವಾಗ್ಲೂ ನಮ್ಮ ಮನೆ ಕಷ್ಟ ಆರಾಮಾಗಿ ಈಡೇರ್ಬಿಡತ್ತೆ, ಕಷ್ಟ ಬಗೆಹರಿದು ಬಿಡತ್ತೆ, ನಾವು ಕೂಡ ಆರಾಮಾಗಿ ಸಂಸಾರ ಮಾಡ್ಕೊಂಡು ಹೋಗ್ಬೋದು. ದೈವ್ರೆ ದಯವಿಟ್ಟು ಈ ಮದ್ವೆನ ಆದಷ್ಟು ಬೇಗ ನಿಲ್ಲಿಸಿ ಇವಳನ್ನ ನನ್ನ ಮನೆಗೆ ಬರೋ ಹಾಗೆ ಮಾಡು ಅಂತ ಕೇಳ್ಕೊತಾರೆ. ನಂತರ ಈ ಕಡೆ ಆ, ಮಹೇಶ್ ಅವರು ಇನ್ನೇನು ತಾಳಿ ಕಟ್ಟೋ ಸಮಯ ಆಯ್ತಲ್ಲ, ಮುಹೂರ್ತ ಬರ್ತಾ ಇದೆಯಲ್ಲ ಅಂತ ಹೇಳ್ತಿದ್ದಾಗೆ ಈ ಕಡೆ ತಾಳಿನ ಇಟ್ಕೊಂಡು ಎಲ್ಲರ ಆಶೀರ್ವಾದವನ್ನ ತೆಗೆದುಕೊಂಡು ಬರ್ತಾಳೆ ಆರಾಧನಾ. ಆದ್ರೆ ನಡುವೆ ಅಮ್ಮು ನೀನು ಸೋಲು ಕಟ್ಟಿಟ್ಟ ಬುದ್ಧಿ, ಯಾರು ಬಂದು ನಿನ್ನನ್ನು ಸೋಲುದ್ರಿಂದ ಬಚಾವ್ ಮಾಡ್ತಾರೆ, ಯಾರು ಕೂಡ ಬಚಾವ್ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಿರ್ತಾರೆ. ಅಷ್ಟರಲ್ಲಿ ಈ ಕಡೆ ಮಾಂಗಲ್ಯ ಧಾರಣೆ ಆಗ್ಬೇಕು, ಆದ್ರೆ ಇನ್ನೂ ಒಬ್ರು ಪುರೋಹಿತರು ಬಂದ್ರು ಬರ್ಬೇಕು ಅಂತ ಹೇಳ್ತಾರೆ. ಫೈನಲಿ ಅಲ್ಲಿಗೆ ಬರ್ತಿರೋದು ಬೇರೆ ಯಾರು ಅಲ್ಲ, ರಾಮಾಚಾರಿ. ರಾಮಾಚಾರಿಯ ರೆಬಲ್ ಎಂಟ್ರಿಗೆ ಎಲ್ಲರೂ ಕೂಡ ಶಾಕ್ ಆಗಿ ನಿಂತ್ಕೊಂಡ್ರೆ ಈ ಕಡೆ ಆರಾಧನಾ ರಾಮಾಚಾರಿ ಆ ನಾ ನೋಡ್ತಾ ಇದ್ದಾಳೆ. ಈ ಕಡೆ ಮಹೇಶ್ ಏನ್ ಇವ್ರೇನಾ, ಇನ್ನೊಂದು ಪುರೋಹಿತರು ಬನ್ರಿ ಬೇಗ, ಆದಷ್ಟು ಬೇಗ ಮುಹೂರ್ತ ಮೀರ್ತದೆ, ಮದುವೆ ಆಗ್ಲಿ ಅಂದ್ರೆ ಮದುವೆ ಮಾಡಿಸೋದಕ್ಕೆ ವರ ಇರ್ಬೇಕಲ್ವಾ ಅಂತ ರಾಮಾಚಾರಿ ಹೇಳ್ತಾರೆ. ಕಣ್ಣ ಕಾಣಿಸ್ತಿಲ್ವಾ, ಇವ್ರೇನ ವರ ಅಂತ ಗಣಪತಿ ಅಂಕಲ್ ಹೇಳಿದ್ರೆ ಇವರಲ್ಲ ವರ, ಇಲ್ಲಿ ಕೂತ್ಕೋಬೇಕಾಗಿರೋದು ಇವರಲ್ಲ ನಂದು ಅಂತ ಹೇಳಿದ ತಕ್ಷಣ ಎಲ್ರಿಗೂ ಶಾಕ್ ಆಗುತ್ತೆ. ಏನಿದು, ಇವ್ರನ್ನ ನೀನ್ ಮದ್ವೆ ಆಗ್ತಿರೋದೇ ಅಮ್ಮ, ಅವರು ನಿನ್ ಮಗುಗೆ ಕಾರಣ ಅನ್ನೋ ಕಾರಣಕ್ಕೆ, ಆದ್ರೆ ಆ ಮಗುಗೆ ಕಾರಣ ಸುಶಾಂತ್ ಅಲ್ಲ ನಂದು ಅಂದ್ಮೇಲೆ ಅಲ್ಲಿ ಕೂತ್ಕೋಬೇಕಾಗಿರೋದು ನಂದು ಅಲ್ವಾ ಅಂದ ತಕ್ಷಣ ನಂದು ಮತ್ತೆ ರೇಷ್ಮಾ ಇಬ್ರು ಶಾಕ್ ಆಗ್ತಿದ್ದಾರೆ. ನಂದನಂತೂ ಕೆಂಡಾಮಂಡಲ ಆಗಿದ್ದೆ, ಕುತ್ತಿಗೆ ಪಟ್ಟಿನ ಹಿಡ್ಕೊಳ್ಳೋಕೆ ಮುಂದಾಗ್ತಾನೆ ರಾಮಾಚಾರಿದು. ತಕ್ಷಣ ಈ ಕಡೆ ತಳ್ಳಿ ಬಿಡ್ತಾನೆ ಸುಶಾಂತ್. ಜೊತೆಗೆ ಯಾಕೆ ನಂಬಿಕೆ ಬರ್ತಾ ಇಲ್ವಾ ಅಂತ ಹೇಳ್ತಿದ್ರೆ ಈ ಕಡೆ ನೋಡಿ ತಗೊಳ್ಳಿ ರಿಪೋರ್ಟ್ ಅಂತ ಹೇಳಿ ರಿಪೋರ್ಟ್ನ ತೋರಿಸ್ತಾರೆ. ರಿಪೋರ್ಟ್ ನೋಡ್ತಿದ್ದಾಗೆ ಸುಶಾಂತ್ಗೆ ಶಾಕ್ ಆಗತ್ತೆ. Because Reshma, ಅಮ್ಮು ಎಲ್ಲರೂ ಕೂಡ ನಡಕ್ತಿದ್ದಾರೆ, ನಮ್ಮ ಬಣ್ಣ ಬಠ ಬಯಲಾಗ್ತದೆ ಅಂತ. ತದನಂತರ ಈ ಕಡೆ ಹಾಗಿದ್ರೆ ಈ ಮಗು ತಂದೆ ನಾನಲ್ವಾ, ನಂದನ್ನ ಅಂತ ಹೇಳ್ತಿದ್ದಾರೆ. ಈ ಕಡೆ ಸಾವಿತ್ರಿ ಅವ್ರಿಗೆ ತುಂಬಾ ಖುಷಿ ಆಗ್ತಿದ್ರೆ ಈ ಕಡೆ ಆರಾಧನಾ ರಾಮಾಚಾರ್ಯನೇ ನೋಡ್ತಿದ್ದಾಳೆ. ಅಂದು ದೇವಸ್ಥಾನಕ್ಕೆ ಹೋದಾಗ ದೇವ್ರೆ ಯಾಕಪ್ಪ ನನ್ಗೆ ಈ ರೀತಿ ಕಷ್ಟ ಕೊಡ್ತಿದ್ಯಾ, ಚಿಕ್ಕದ್ರಿಂದ ಇದೇ ರೀತಿ ಸವಾಲಿಸ್ತು ಬದುಕೋದೆ ಆಗೋಯ್ತಲ್ಲ, ಯಾಕೆ ಸತ್ಯ ಸತ್ಯತನ ತಿಳ್ಕೊಬೇಕು, ಆದ್ರೆ ಹೇಗ್ ತಿಳ್ಕೋದು, ಏನ್ ಮಾಡುದು ಅಂತಾನೆ ಗೊತ್ತಾಗ್ತಿಲ್ಲ ಅಂತ ದೇವ್ರ ಹತ್ರ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ಬೇಕಿದ್ರೆ ರಾಮಾಚಾರ್ಯ ಅಲ್ಲಿಗೆ ಬರ್ತಾನೆ. ನೋಡು ತಂಗವ್ವ, ನೀನ್ ಏನ್ ಹೇಳ್ತಿದ್ಯಾ, ಚಿಕ್ಕದ್ರಿಂದ ಒಂದಲ್ಲ ಒಂದು ಕಷ್ಟನ ಅನುಭವಿಸ್ತಾನೆ ಬಂದಿದ್ಯಾ ಅಂತ, ಅದಕ್ಕೆ ದೇವ್ರು ನಿಂಗೆ ಕಷ್ಟಗಳ ಕಾರ್ಪಣ್ಯನೇ ಕೊಡ್ತಾ ಇರುವುದು, ಯಾಕಂದ್ರೆ ನಿನ್ಗೆ ಅದನ್ನ ಎದುರಿಸಿ ನಿಲ್ಲೋ ಚೈತನ್ಯ ತಾಕತ್ತು ಇದೆ ಅಂತ ಅಂದಮೇಲೆ ದೇವ್ರು ಕೂಡ ನಿನ್ನ ಪರವಾಗಿ ಇರ್ತಾನೆ, ಎಲ್ಲವೂ ಕೂಡ ಒಳ್ಳೇದಾಗತ್ತೆ, ದೇವ್ರ ಮೇಲೆ ನಂಬಿಕೆ ಇಡು ಅಂತ ಹೇಳಿರ್ತಾರೆ. ಅಂದೇ ಅವರಿಬ್ರು ಕೂಡ ಸೇರ್ಕೊಂಡು ಪ್ಲಾನ್ ಮಾಡಿದ್ರು ಈ ರೀತಿ ಮದ್ವೆ ಮಾಡಿಸೋದು. ಮದ್ವೆ ಮನೆಗೆ ಬಂದಾಗ ರಾಮಾಚಾರಿ ಎಂಟ್ರಿ ಕೊಟ್ಟು ಈ ರೀತಿ ರಿಪೋರ್ಟ್ ರಿವೀಲ್ ಆಗೋದ್ರ ಬಗ್ಗೆ. ನಂತರ ಈ ಕಡೆ ರಾಮಾಚಾರಿ ಆ ನಂದನ್ನ ಇಲ್ಲಿ ಮದ್ವೆ ಆಗ್ಬೇಕಾಗಿರೋದು ಅಂತ ಹೇಳ್ತಿದ್ರೆ ಇದೆಲ್ಲ ಫೇಕ್ ರಿಪೋರ್ಟ್, ಏನ್ ಮಾತಾಡ್ತಿದ್ಯಾ ಆರಾಧನಾ, ಮದ್ವೆ ತನಕ ತಗೊಂಡ್ ಬಂದು ಈ ರೀತಿ ಎಲ್ಲ ಡ್ರಾಮಾ ಮಾಡ್ತಿದ್ಯಾ, ನಿನ್ ಗಂಡನ ಮದ್ವೆ ಮಾಡ್ಕೊಡೋಕೆ ಇಷ್ಟ ಇಲ್ಲದೆ ನನ್ಗೆ ಕ್ಯಾರೆಕ್ಟರ್ ಅಸೋಸಿಯೇಷನ್ ಮಾಡ್ತಾ ಇದೆಯೋ ಅಂತ ರೇಷ್ಮಾ ಕೇಳ್ತಾ ಇದ್ರೆ, ಯಾಕಮ್ಮ ರಿಪೋರ್ಟೇ ಪ್ರತ್ಯಕ್ಷವಾಗಿ ಇಲ್ಲಿ ಇದೆಯಲ್ಲ, ಇದೇ ಹೇಳ್ತಾ ಇದೆಯಲ್ಲ ನಿನ್ ಮಗುವಿನ ತಂದೆ ಸುಶಾಂತ್ ಅಲ್ಲ ಅಂತ ಅಂತ ಹೇಳ್ತಿದ್ರೆ ಈ ಕಡೆ ಆರಾಧನಾ ಕೂಡ ನೋಡು ರೇಷ್ಮಾ, ನಾನ್ ತಾಳಿ ಕಟ್ಟಿಸ್ಕೊಂಡಿದ್ದೇನೆ ನನ್ನ ಗಂಡನ ಕೈಲಿ, ತಾಳಿ ಕಟ್ಟಿರೋ ಗಂಡನ ನಾನಂತೂ ನಿನ್ಗೆ ಬಿಟ್ಕೊಡೋ ಮಾತೇ ಇಲ್ಲ ಅಂತ ಹೇಳ್ತಾರೆ. ಈ ಕಡೆ ರೇಷ್ಮಾಗೆ ಶಾಕ್ ಆಗ್ತಿದ್ರೆ ಅಮ್ಮು ಏನಪ್ಪಾ ಇದು ಯೂಟರ್ನ್ ಹೊಡೆದ್ಲಲ್ಲ, ಉಲ್ಟಾ ಹೊಡೆದ್ಲಲ್ಲ ಆರಾಧನಾ ಅಂತ ಅವಳು ಕೂಡ ಶಾಕ್ ಆಗ್ತಿದ್ದಾಳೆ. ಜೊತೆಗೆ ಇದ್ರ ಮುಖಾಂತರ ನನ್ನ ಸತ್ಯ ಆಚೆ ಬಂದ್ರೆ ಏನ್ ಮಾಡುದು ಅಂತ ಏನೋ ಹೇಳ್ತಿದ್ದೆ ಅಲ್ವಾ ರೇಷ್ಮಾ, ಡಾಕ್ಟರ್ಗೆ ಕೊಟ್ಟು ರಿಪೋರ್ಟ್ ಎಲ್ಲ ಸುಳ್ಳು ರಿಪೋರ್ಟ್ ಮಾಡಿಸ್ಬಹುದಾ ಅಂತ ಹೇಳಿ ಅವಳು ಮಾಡಿದ್ದ ಕರ್ಮಕಾಂಡನ ಅವಳಿಗೆ ತಿರುಗಿಸಿ ಕೊಡೋಕೆ ಏನ್ ಮುಂದಾಗ್ತಿದ್ದಾಳೆ ಈ ಕಡೆ ಆರಾಧನಾ ಅಂತಾನೆ ಹೇಳ್ಬೋದು. ನಂತರ ಈ ಕಡೆ ಸಾವಿತ್ರಿ ಅವರು ಏನ್ ಆರಾಧನಾ, ಹಾಗಿದ್ರೆ ಇದೆಲ್ಲ ಸುಳ್ಳ, ರಿಪೋರ್ಟ್ ಎಲ್ಲ ಸುಳ್ಳ ಅಂದಾಗ ನೋಡಿ ಅತ್ತ, ಅವತ್ತೇ ನಮಗೂ ನಿಮ್ಗೂ ಡೌಟ್ ಬಂದಿತ್ತು, ಸುಶಾಂತ್ ಅವ್ರ ಬದುಕಲ್ಲಿ ಏನೋ ಆಗ್ತದೆ, ಅವ್ರಿಗೆ ಏನೋ ಹೇಳ್ಕೊಳಕ್ಕಾಗದೆ ಮುಚ್ಚಿಡ್ತಿದ್ದಾರೆ ಅಂತ. ಆದ್ರೆ ಅವತ್ತು ನಾವು ಹೊರಗಡೆ ಹೋದಾಗ ರೇಷ್ಮಾ ಎಲ್ಲೇ ಬಂದ್ರು ಕೂಡ ಅವರು ಹೆದರ್ಕೋತಿದ್ರು. ಆಗ ನನ್ಗೆ ಅನುಮಾನ ಬಂತು, ಖಂಡಿತ ಏನೋ ವಿಷಯ ಇಟ್ಕೊಂಡು ಈಕೆ ಸುಶಾಂತ್ನ ಬೆದರಿಸ್ತಿರ್ಬೋದು, ಹೆದರಿಸ್ತಿರ್ಬೋದು ಅಂತ. ಅದೇ ಕಾರಣಕ್ಕೆ ನಾನು ಆ ಫೋನ್ನ ತೆಗೆದು ನೋಡಿದೆ, ಅದ್ರ ಒಳಗಡೆ ತುಂಬಾ ಕ್ಲೋಸ್ಡ್ ಫೋಟೋಸ್ ಇತ್ತು. ಆದ್ರೆ ಈ ಪ್ರತಿಯೊಂದ್ರಲ್ಲೂ ಕೂಡ ಸುಶಾಂತ್ ಅವರು ಮಲ್ಕೊಂಡಿದ್ರು. ನಿಜ ಹೇಳ್ಬೇಕು ಅಂದ್ರೆ ಸೋಜಿಗ ಅಂದ್ರೆ ಆ ಫೋಟೋ ತೆಗೆದು ಒಂದೇ ವಾರಕ್ಕೆ ಇಲ್ಲಿ ರೇಷ್ಮಾ ನಾನು ಪ್ರೆಗ್ನೆಂಟ್ ಅಂತ ನಮ್ಮ ಮನೆಗೆ ಬಂದಿದ್ದು. ಅದಕ್ಕೇನೆ ನಾನು ಅಂದೇ ಡಿಸೈಡ್ ಮಾಡ್ದೆ, ಈ ರೇಷ್ಮಾ ಬಂಡವಾಳನ ಬಟ್ಟಾಬೈಲ್ ಮಾಡ್ಬೇಕು, ನನ್ನ ಗಂಡನ್ನ ಈ ಒಂದು ಆ, ಮಹಾ ಸಂಚಿನಿಂದ ಹೊರಗಡೆ ಪಿತೂರಿಯಿಂದ ಕರ್ಕೊಂಡ್ ಬರ್ಬೇಕು ಅಂತ. ಅದೇ ಕಾರಣಕ್ಕೆ ಈ ಮದ್ವೆ. ನೋಡು ರೇಷ್ಮಾ, ನಿನ್ಗೆ ಮದ್ವೆ ಆಗಿದ್ ಗಂಡ್ಸಾಗಿದ್ರು ಕೂಡ ಅವನ್ನ ಪಡ್ಕೋಬೇಕು ಅನ್ನೋ ಆಸೆ ಇತ್ತಲ್ವಾ, ಅದಕ್ಕೋಸ್ಕರ ಮದ್ವೆ ತನಕ ತಂದು ನಿಲ್ಲಿಸ್ದೆ, ಯಾಕಂದ್ರೆ ನಿನ್ನ ಆಸೆ ಕೂಡ ಈಡೇರ್ಬೇಕಲ್ವಾ ಅಂತ ಹೇಳ್ತಿದ್ರೆ ಈ ಕಡೆ ಅಮ್ಮುನೇ ದಿಟ್ಟಿಸ್ಕೊಂಡು ಆರಾಧನಾ ನೋಡ್ತಿದ್ದಾಳೆ. ಆರಾಧನಾ ಮುಂದೆ ಅಮ್ಮು ತಲೆ ತಗ್ಗಿಸ್ಬೇಕಾಗಿದೆ. ಈ ಕಡೆ ಸಾವಿತ್ರಿ ಸುಶಾಂತ್ಗಂತೂ ಫುಲ್ ಖುಷಿ ಆಗ್ತದೆ.
ತದನಂತರ ಈ ಕಡೆ ರಾಮಾಚಾರಿ ಆರಾಧನಾನೇ ನೋಡ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಆರಾಧನಾ ಮತ್ತೆ ರಾಮಾಚಾರಿ ರೇಷ್ಮಾಗೆ ಹೇಗೆ ಕೆಡ್ಡ ತೋಡಿ ಹಳ್ಳಕ್ಕೆ ಬೀಳಿಸಿದ್ರು, ಹಾಗೆ ಅಮ್ಮಗೂ ಕೂಡ ದೊಡ್ಡ ಹಳ್ಳನೇ ತೋಡಿ ಕೆಡ್ಡಕ್ಕೆ ಬೀಳಿಸ್ಕೋತಾರೆ. ಈ ಕಡೆ ಅಮ್ಮು ನಾನು ಗೆದ್ದೆ ಗೆದ್ದೆ ಅಂತ ಬಿಗ್ತಾ ಇದ್ಲು. ನಿನಗೆ ಸೋಲು ಅನ್ನೋದು ಕಟ್ಟಿಟ್ಟ ಬುತ್ತಿ, ಯಾವುದೇ ಕಾರಣಕ್ಕೂ ಕೂಡ ನಿನಗೆ ಗೆಲುವು ಸಿಗೋದಿಲ್ಲ ಅಂತ ಹೇಳ್ತಿದ್ದಂತ ಅಮ್ಮು ಇವತ್ತು ಆರಾಧನಾ ಮುಂದೆ ಸೋತು ಸುಣ್ಣಾಗಿ ತಲೆ ತಗ್ಸಿ ನಿಂತ್ಕೊಂಡಿದ್ದಾರೆ. ಹಾಗಿದ್ರೆ ಇಲ್ಲಿ ರೇಷ್ಮಾ ಮೇಲೆ ಆಪಾದನೆ ಬರ್ತದೆ. ಈ ಕಡೆ ರೇಷ್ಮಾ ಸುಳ್ಳು ರಿಪೋರ್ಟ್ ಮಾಡಿಸಿದಾಳೆ ಅನ್ನೋ ಸತ್ಯನ ಅವಳೇ ಒಪ್ಕೊಳ್ಳೋ ಹಾಗೆ ಮಾಡಿದ್ದಾರೆ. ಹಾಗಿದ್ರೆ ಚಾರಿ ಮತ್ತೆ ಆರಾಧನಾ ಕೈಲಿರುವುದು ನಿಜವಾದ ರಿಪೋರ್ಟ ಖಂಡಿತ ಇಲ್ಲ, ಫೇಕ್ ರಿಪೋರ್ಟ್ನ ಕ್ರಿಯೇಟ್ ಮಾಡಿದ್ದಾರೆ. ಅದ್ರ ಮುಖಾಂತರ ಅವರ ಸತ್ಯವನ್ನ ಅವರೇ ಒಪ್ಕೊಳ್ಳೋ ಹಾಗೆ ಮಾಡಿದ್ದಾರೆ. ಈ ಕಡೆ ಇದೆಲ್ಲ ಆಗೋದ್ರ ಜೊತೆಗೆ ಆ ಕಡೆ ಅಮ್ಮುಗೆ ಏನ್ ಮಾಡ್ಬೇಕು ಏನ್ ಮಾಡಬಾರ್ದು ಅಂತಾನೆ ತೋಚ್ದಿಲ್ಲ. ಏನಿದು ಅಮ್ಮು, ಏನಾಗೋಯ್ತು, ಈಕೆ ಸತಿ ಸುಲೋಚನಾ ಸಾವಿತ್ರಿ ತರ ಗಂಡನೇ ತ್ಯಾಗ ಮಾಡ್ತಿದ್ದಾಳೆ ಅಂತ ಅನ್ಕೊಂಡ್ರೆ ನೋಡಿದ್ಯಾ ಹೇಗೆ ಸೈಲೆಂಟ್ ಆಗಿ ಇಟ್ಕೊಂಡೆ, ಹೇಗೆ ನಮ್ಗೆಲ್ಲನೂ ಕೂಡ ಕೆಟ್ಟಕ್ಕೆ ಬೀಳಿಸ್ಕೊಂಡ್ಲು ಅಂತ ಸೈಲೆಂಟ್ ಆಗಿ ಇಟ್ಕೊಂಡೆ, ತನ್ಗೆ ಏನ್ ಮಾಡ್ಬೇಕು ಅನ್ನೋದನ್ನ ಮಾಡ್ಕೊಂಡಿದ್ದಾಳೆ. ಈಕೆ ಈಕೆ ಸಾಮಾನ್ಯದವಳಲ್ಲ ಅಂತಿದ್ರೆ ಹೌದು ಮಾವ, ನಾವ್ ಅನ್ಕೊಂಡಷ್ಟಲ್ಲ, ನಮಗೂ ಕೂಡ ಡೌಟ್ ಇತ್ತು, ಆದ್ರೆ ಕ್ಲಿಯರ್ ಆಯ್ತು ಯಾಕೆ ಏನು ಅಂತ ಹೇಳ್ತಿದ್ದಾರೆ. ಇದ್ರ ಮುಖಾಂತರ ಈ ಕಡೆ ಆರಾಧನಾ ರೇಷ್ಮಾನ ಬಾಯಿ ಬಿಡಿಸೋದ್ರ ಮುಖಾಂತರ ಈ ಕಡೆ ರೇಷ್ಮಾ ಅಮ್ಮು ಹೆಸರು ಹೇಳ್ಬಿಡ್ತಾಳೆ. ಹಾಗಿದ್ರೆ ಅಮ್ಮು ಎಂತವಳು ಅನ್ನೋದು ತಮ್ಮ ಮತ್ತೆ ಅಮ್ಮನ ಮುಂದೆ ರಿವೀಲ್ ಆಗ್ಬಿಡ್ತಾ. ಏನಾಗತ್ತೆ, ಯಾವ ರೀತಿ ಕತೆ ಮುಂದೆ ಸಾಗ್ತಾ ಇದೆ. ಆ ಜೊತೆಗೆ ಇಲ್ಲಿ ರೇಷ್ಮಾ ಏನು ಹಸೆಮಣೆ ಮೇಲಿಂದ ಇದ್ಲು. ರೇಷ್ಮಾ ನಂದನ್ ಮದ್ವೆ ನಡೀತಾ? ಖಂಡಿತ ಇಲ್ಲ. ಅದೇ ಹಸೆಮಣೆ ಮೇಲೆ ಆರಾಧನಾ ಮತ್ತೆ ಸುಶಾಂತ್ ಮದುವೆ ನಡೆಯೋಕೆ ಶುರುವಾಗ್ತದೆ ರಾಮಾಚಾರ್ಯ ಪೌರೋಹಿತ್ಯದಲ್ಲಿ. ಯಾಕಂದ್ರೆ ಅವರಿಬ್ಬರ ಮದುವೆನ ಇಡೀ ಫ್ಯಾಮಿಲಿ ಕಣ್ ತುಂಬಿಕೊಂಡಿರ್ಲಿಲ್ಲ. ಹಾಗಾಗಿ ಇಲ್ಲಿ ಮದುವೆ ಚಪ್ಪುರದ ಕೆಳಗಡೆ ಸುಶಾಂತ್ ಮತ್ತೆ ಆರಾಧನಾ ಮದುವೆ ನಡೀತಾ ಇದೆ. ಇದ್ರೊಂದಿಗೆ ಹೊಸ ಬದುಕಿನ ಹೊಸ ದಾರಿಯನ್ನ ಇಟ್ಟಿದ್ದಾರೆ ಆರಾಧನಾ ಅಂತಾನೆ ಹೇಳ್ಬೋದು. ಜೊತೆಗೆ ಆರಾಧನಾ ಮಸ್ತ್ ಪ್ಲಾನ್ ಮಾಡ್ತಿದ್ದಾಳೆ ಅಮ್ಮು. ಅಮ್ಮು ವಿರುದ್ಧ ದೊಡ್ಡ ಷಡ್ಯಂತ್ರ ಮಾಡ್ತಿದ್ದಾರೆ ಆರಾಧನಾ. ಹಾಗಿದ್ರೆ ಇಲ್ಲಿ ಅಮ್ಮುಗೆ ಇನ್ನೇನೇ ಇದ್ರು next target Aradhana target Ammu ಅಂತಾನೆ ಹೇಳ್ಬಹುದು. ಹಾಗಿದ್ರೆ ಮುಂದೇನಾಗುತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನ ಮರಿ.